ಎಲ್ಲರಿಗೂ ನಮಸ್ಕಾರ ರೀ. Sunita Kannada ವ್ಲಾಗ್ಸ್ಗೆ ಸ್ವಾಗತ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೋತೇನೆ ರೀ. ಇವತ್ತಿನ ತಮ್ಮೇಲೆ ನೋಡುತ್ತಲೇ ಎಲ್ಲರಿಗೂ ಗೊತ್ತಾಗ್ತಿರ್ಬೋದು ವ್ಲಾಗ್ ಇಲ್ಲ ಅಂತೇಳಿ. ಹೌದ್ರಿ, ಇವತ್ತು ನನ್ನ First YouTube payment reveal ಮಾಡಾತೇನ್ರಿ. ಬರ್ರಿ, ಎಷ್ಟು ಆಗೈತಿ ನನ್ನ youtube ಪೇಮೆಂಟ Proof ಸಮೇತ ತೋರಿಸ್ತೀನಿ. ಒಬ್ಬೊಬ್ರು ಅನ್ಕೊಂತಿರ್ತಾರ, ಈಗ ಸ್ಟಾರ್ಟಿಂಗ್ youtube ಮಾಡ್ತಿರೋರು ಅನ್ಕೊಂಡ್ ಬರುತ್ತಾ, ನಿಜವಾಗ್ಲೂ ಯೂಟ್ಯೂಬಿಂದ ದುಡ್ಡು ಬರುತ್ತಾ? ಖಂಡಿತವಾಗ್ಲೂ ಬರುತ್ತೆ ರೀ. ನನಗೂ ಅದ ಡೌಟ್ಸ್ ಇತ್ತು ಮೊದ್ಲು youtube ಸ್ಟಾರ್ಟ್ ಮಾಡಿದಾಗ. ಬಟ್ ಇವಾಗ ಕನ್ಫರ್ಮ್ ಆಗಿ ಭಾಳ ದಿವಸ ಆತ್ರಿ ನನಗೂ ಬರುತ್ತಂತೇಳಿ. ಬರ್ರಿ, ನನ್ನ First youtube ಪೇಮೆಂಟ್ ಆಯ್ತು, ಎಷ್ಟಾಯ್ತು ಏನಾಯ್ತು ಸಮೇತ ತೋರಿಸ್ತೀನಿ ನಿಮ್ಗೆಲ್ಲರಿಗೂ. ಬರ್ರಿ, ಇವತ್ತು ಒಂದು ಸ್ವಲ್ಪ youtube ಸ್ಟಾರ್ಟ್ ಮಾಡೋರಿಗೆ ಒಂದಿಷ್ಟು ಸಲಹೆಗಳನ್ನು ಕೊಡಾಕ ಇಷ್ಟಪಡ್ತೇನೆ ರೀ. ತೋರ್ಸೋಕ್ಕಿಂತ ಮೊದಲು ಒಂದೆರಡು ನಿಮಿಷ ಅಷ್ಟೆ ಬರ್ರಿ, ಅದ್ರ ಬಗ್ಗೆ ಮಾತಾಡೋಣ. ನನ್ನ youtube ಪೇಮೆಂಟ್ 3 ವರ್ಷದ ಶ್ರಮ ರೀ ಇದು. ನನ್ನ ಚಾನಲ್ ಸ್ಟಾರ್ಟ್ ಆಗಿ 3 ವರ್ಷ ಆಯ್ತು ರೀ. 3 ವರ್ಷ ಕಂಪ್ಲೀಟ್ ಆಯ್ತು. ಇವಾಗ First ಪೇಮೆಂಟ್ ಬಂತು. ಒಂದಿಷ್ಟು ಜನಕ್ಕೆ ಡೌಟ್ ಇರ್ತೈತೆ, youtube ಸ್ಟಾರ್ಟ್ ಮಾಡಿದ ಕೂಡಲೇ ದುಡ್ಡು ಬರುತ್ತೇನ ಅಂತ ಹೇಳಿ. ಹಂಗಿಲ್ರಿ ಪ್ರೊಸೆಸ್ ಇದೆ. youtube ಸ್ಟಾರ್ಟ್ ಆದ ಕೂಡಲೇ ಒಂದು 4 ವಿಡಿಯೋ ಹಾಕಿದ್ವಿ, 10 ವಿಡಿಯೋ ಹಾಕಿದ್ವಿ, ದುಡ್ಡು ಬರಲಿಲ್ಲಲ್ಲ ಅಂತ ಅನ್ಕೋಬಾರ್ದು. ಇದ್ರೊಳಗೆ ಕಂಟಿನ್ಯೂಯಸ್ ವಿಡಿಯೋ ಹಾಕ್ತಿರ್ಬೇಕು. ಒಂದು 3-4 ತಿಂಗಳಾದರೂ ಕಂಟಿನ್ಯೂಯಸ್ ವಿಡಿಯೋ ಹಾಕ್ಕೊಂತ ಇದ್ರಂದ್ರೆ ಖಂಡಿತವಾಗ್ಲೂ ದುಡ್ಡು ಬಂದೇ ಬರುತ್ತೆ ರೀ. ನಿಮ್ದು ಯಾಕೆ ಇಷ್ಟು ಲೇಟ್ ಆತಂತ ನೀವು ಅನ್ಬೋದು. ನೋಡ್ತಿರ್ಬೋದು ನೀವು, ನಾನು ಎಷ್ಟು ವಿಡಿಯೋಸ್ ಹಾಕ್ತೇನೆ ಕಂಟಿನ್ಯೂ ಅದ್ರೊಳಗೆ ನಾನು ವಿಡಿಯೋಸ್ ಹಾಕಿಲ್ರಿ. ದಿವಸ ವಿಡಿಯೋ ಹಾಕಿಲ್ಲ ನಾನು. ಒಂದಿಷ್ಟು ದಿವಸ ಕಂಟಿನ್ಯೂ ಹಾಕೀನಿ, ಒಂದು ಸ್ವಲ್ಪ ದಿವ್ಸ ಬಿಟ್ನಂದ್ರೆ 1 ತಿಂಗಳು 2 ತಿಂಗಳಂತೂ ವಿಡಿಯೋಸ ಹಾಕಿಲ್ಲ ನಾನು. ಯಾಕಂದ್ರೆ ಒಂದು ಸ್ವಲ್ಪ ಫ್ಯಾಮ್ಲಿ ಅಂದ್ರೆ ನಮ್ದು ಅಗ್ರಿಕಲ್ಚರ್ ಫ್ಯಾಮ್ಲಿ, ಎಷ್ಟು ಕೆಲಸ ಇರುತ್ತಂತ ನೋಡಿ ಅದಿರಿ. ಆಮೇಲೆ ಮನ್ಯಾಗ ಒಬ್ರು ಇದ್ರಂದ್ರೆ ಒಬ್ರು ಇರಂಗಿಲ್ಲ, ಎಲ್ಲರೂ ಹೋಗಿರ್ತಾರ. ಹಿಂಗಾಗಿ ಎಲ್ಲ ಕೆಲಸನೂ ಆದ್ವಂದ್ರೆ ನನಗೆ ಭಾಳ ಕಷ್ಟ ಅನಿಸ್ತಂದ್ರೆ ನಾನು ಹಾಕಿರಂಗಿಲ್ಲ ವಿಡಿಯೋನ. ಅಂದ್ರೆ ವಿಡಿಯೋ ಮಾಡೋಕ್ಕೂ ಆಗಿರಂಗಿಲ್ಲ, ಎಡಿಟ್ ಮಾಡೋಕ್ಕೂ ಆಗಿರಂಗಿಲ್ಲ, ಹಾಕಕ್ಕೆ ಆಗಿರಂಗಿಲ್ಲ ನನಗೆ. ಕಂಟಿನ್ಯೂಯಸ್ ಅದನ್ನ ಪ್ರೊಫೆಷನ್ನಾಗಿ ಯಾರು ತೊಗೊಂಡಾರ ಅವ್ರು ಒಂದು ವರ್ಷದೊಳಗನ ಪೇಮೆಂಟ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡ್ಯಾರ. ಒಂದು ವರ್ಷ ಯಾಕ್ರಿ, 2 ತಿಂಗಳು 3 ತಿಂಗಳಿಗೆನ ಪೇಮೆಂಟ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡ್ಯಾರ. ನಾನು ಇದನ್ನು ಪ್ರೊಫೆಷನ್ನಾಗಿ ತೊಗೊಂಡಿಲ್ಲ, ಇಲ್ಲಿವರೆಗೂ ತೊಗೊಂಡಿಲ್ಲ ನಾನು. ಯಾಕಂದ್ರೆ ನನಗಷ್ಟು ದುಡ್ಡಿನ ಅವಶ್ಯಕತೆಯೂ ಇರಲಿಲ್ಲ. ಯಾಕಂದ್ರೆ ಅಂದ್ರೆ ಫ್ಯಾಮ್ಲಿ ಆ ಥರ ನನಗೆ ನಮ್ಮ ಮನೆಯವ್ರಾತು, ನಮ್ಮ ಮನೆ ಫ್ಯಾಮ್ಲಿ ಯಾವ ಥರನೂ ನನಗೆ ದುಡ್ಡಿನ ಅವಶ್ಯಕತೆ ಇಲ್ಲಿವರೆಗೂ ತೋರಿಸಿ ಕೊಟ್ಟಿಲ್ಲ. ಯಾಕಂದ್ರೆ ಗಂಡನ ಮನೆ ಕಡೆದವರು ಚೆನ್ನಾಗಿದಾರ, ತವ್ರ ಮನೆ ಕಡೆದವರು ಚೆನ್ನಾಗಿದಾರ. ನನಗೆ ಅದ್ರ ಅವಶ್ಯಕತೆನ ಬಿದ್ದಿರ್ಲಿಲ್ಲ ರೀ. ನಾನು ದುಡಿಬೇಕು, ಇಂಡಿಪೆಂಡೆಂಟ್ ಆಗಿರ್ಬೇಕಂತ ನನಗೆ ಆಸೆನೇ ಇರಲಿಲ್ಲ. ಈಗೂ ಇಲ್ರಿ ನನಗೆ ಇಂಡಿಪೆಂಡೆಂಟ್ ಆಗಿ ನಾನು ದುಡಿಬೇಕು ಅಂತ ಇಲ್ಲ. ಸುಮ್ಮನೆ ಏನೋ ಖಾಲಿ ಕೂಡಬಾರ್ದು, ಯಾವಾಗಲೂ ನನ್ನ ಮೈಂಡ್ ಬ್ಯುಸಿಯಾಗಿರ್ಬೇಕು. ನನ್ನನ್ನು ನಾನು ರಿಫ್ರೆಶ್ಮೆಂಟ್ ಇಟ್ಕೊಳ್ಳೋಕ್ಕೋಸ್ಕರನ ವಿಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡೀನಿ. ಏನೋ ಒಂದು ನನ್ನನ್ನು ನಾನು ಗುರುತಿಸ್ಕೋಬೇಕು ಅಂಥೇಳಿ ಒಂದು ಕೆಲಸ ಸ್ಟಾರ್ಟ್ ಮಾಡ್ಕೊಂಡು ನಾನು. ಒಂದಿಷ್ಟು ವಿಡಿಯೋದೊಳಗೆ ಹೇಳೇನಿ ನಾನು ಏನೇನು ಹಾಬೀಸ್ ಇದ್ದು, ನಾ ಏನೇನು ಮಾಡ್ತಿದ್ನಿ ಅಂಥೇಳಿ. ನಾನು ಇವು ಹೆಣಿಕಿ, ಅದು ಹೆಣಿದು ಕಸೂತಿ, ಇವು ಗಂಟೆಣ್ಕಿ ಆ ಥರ ಎಲ್ಲ ನನಗೆ ಹಾಬಿ ಇತ್ತು. ಆಮೇಲೆ ನಾನು ಟೈಲ್ರಿಂಗ್ ಕಲ್ತ್ಕೊಂಡೆ, ಬ್ಲೌಸ್ ಹೊಲ್ಯಕ್ಕೆ ಸ್ಟಾರ್ಟ್ ಮಾಡಿದೆ, ಪಿಕೋ ಫಾಲ್ ಈ ಥರ ಮಾಡಕ್ಕೆ ಸ್ಟಾರ್ಟ್ ಮಾಡೀನಿ ರೀ. ಆಮೇಲೆ ನಮ್ಮ ಸಿಸ್ಟ್ರ್ youtube ಬಗ್ಗೆ ಹೇಳಿದ್ಲು, ಒಂದು youtube channel start ಮಾಡಿಕೊಟ್ರು. ಹಂಗೆ ನನಗೆ ಯಾವಾಗ ಟೈಮ್ ಸಿಗ್ತೈತೆ ಅವಾಗ ನಾನು ವ್ಲಾಗ್ ಮಾಡ್ಕೋತಾ ಮಾಡ್ಕೋತಾ ಬಂದೆ ರೀ. ಕಂಟಿನ್ಯೂಸ್ ವಿಡಿಯೋ ಹಾಕಿಲ್ಲ ನಾನು. ನನಗೆ ಯಾವಾಗ ಟೈಮ್ ಸಿಗ್ತೈತಿ, ಒಂದು ಸ್ವಲ್ಪ ಹೊಲಕ್ಕೆ ಹೋದ್ರೆ ಅಂದ್ರೆ ನನ್ನ ಲೈಫ್ ಸ್ಟೈಲ್, ನನ್ನ ಹಳ್ಳಿ ಜೀವನ, ನನ್ನ ರೈತಾಪಿ ಕುಟುಂಬ ಯಾವ ಥರ ಐತಿ ಅದನ್ನು ನಾನು ತೋರಿಸ್ಕೊಟ್ಟೆ. ಬರ್ರಿ, ಇವತ್ತು ಒಂದು 2 ನಿಮಿಷ ಅಂತ ಹೇಳೇನಿ, ಅಷ್ಟನ್ನು ಮಾತಾಡೋಣ, ಜಾಸ್ತಿ ಮಾತಾಡೋದು ಬೇಡ. ಬೋರ್ ಹೊಡ್ಸಾಕತ್ತರಲ್ಲಿ ಇವರು youtube ಪೇಮೆಂಟ್ ಹೇಳ್ತೇನೆ ಅಂತ ಹೇಳಿ ಅಂತ ಅನ್ಕೋಬೇಡ್ರಿ. ಒಂದು ಸ್ವಲ್ಪ ಅಂದ್ರೆ ನೀವು ಯಾರು ಚಾನಲ್ ಮಾಡತ್ತೀರಿ ಅವ್ರಿಗೊಂದಿಷ್ಟು ನನ್ನ ಸಲಹೆಗಳನ್ನು ಕೊಡ್ತೇನೆ. ಅಂದ್ರೆ ಈ ನಿಮ್ಗೆ ಯಾವ ಥರ ವಿಡಿಯೋ ಮಾಡ್ಬೇಕ್ರಿ, ಹೆಂಗೆ ಮಾಡ್ಬೇಕಂತ ಇರ್ತೈತಿ. ದೇವರು ಎಲ್ಲರಿಗೂ ಒಂದೊಂದು ಟ್ಯಾಲೆಂಟ್ ಕೊಟ್ಟಿರ್ತಾನೆ ರೀ. ಮನುಷ್ಯನಾಗಿ ಹುಟ್ಟಿಸಿದ ಮೇಲೆ ಎಲ್ಲರಿಗೂ ಒಂದೊಂದು ಟ್ಯಾಲೆಂಟ್ ಇರ್ತೈತಿ. ಅದನ್ನ ಯೂಸ್ ಮಾಡ್ಕೋರಿ ಅಂತ ನನ್ನ ಅಭಿಪ್ರಾಯ ರೀ. ಈಗ ಹೆಣ್ಮಕ್ಳಿಗೆ ಅಂತ ಹೇಳಿ ಒಂದಿಷ್ಟು ಚಾನಲ್ ನೀವು ಸ್ಟಾರ್ಟ್ ಮಾಡ್ಕೋಬೋದು ಹೆಣ್ಮಕ್ಳು. ಅಂದ್ರೆ ಡೈಲಿ ವ್ಲಾಗ್ಸ್, ಡೈಲಿ ನೀವು ಏನೇನು ಕೆಲಸ ಮಾಡ್ತೀರಿ, ಮಾರ್ನಿಂಗ್ ಟು ಈವ್ನಿಂಗ್ ನೀವು ಏನೇನು ಮಕ್ಳಿಗೆ ಏನು ಟಿಫಿನ್ ಮಾಡ್ತೀರಿ, ಏನು ಕೆಲಸ ಮಾಡ್ತೀರಿ, ನಿಮ್ಮ ಹಸ್ಬೆಂಡ್ ಏನು ಕೆಲಸ ಮಾಡ್ತಾರೆ, ನಿಮ್ದು ಅಗ್ರಿಕಲ್ಚರ್ ಫ್ಯಾಮ್ಲಿನೋ ಅಥವಾ ಏನಾದರೂ ಜಾಬ್ ಮಾಡ್ತಾರೋ, ಜಾಬ್ ಮಾಡಿದ್ರೆ ನಿಮ್ದು ಮನೆಯಲ್ಲಿರೋ ಕೆಲಸ ನೀವು ಏನೇನು ಮಾಡ್ತೀರಿ, ನಿಮಗೆ ಏನಾದರೂ ಟ್ಯಾಲೆಂಟ್ ಇರುತ್ತೆ, ಅಥವಾ ರಂಗೋಲಿ ಹಾಕೋದಿರ್ಬೋದು, ಅಥವಾ ಏನಾದರೂ ಹೆಣಿತಿರ್ಬೋದು, ಏನರ ಟೈಲ್ರಿಂಗ್ ಮಾಡ್ತೀವಿ, ನಿಮಗೆ ಏನು ಟ್ಯಾಲೆಂಟ್ ಐತಿ ಅದನ್ನು ಹಾಕ್ಬೋದು, ಅಥವಾ ಡೈಲಿ ವ್ಲಾಗ್ಸ್ ಹಾಕ್ಬೋದು. ಆಮೇಲೆ ಟ್ರಾವ್ಲಿಂಗ್ ವ್ಲಾಗ್ಸ್, ನೀವೆಲ್ಲರ ಟ್ರಿಪ್ ಹೋದ್ರೆ ಆ ಪ್ಲೇಸ್ ಹೆಂಗೈತೆ ಅಂತ ಒಂದು ಸ್ವಲ್ಪ ವಿವರಣೆ ಮಾಡಿ, ಯಾಕಂದ್ರೆ ಎಲ್ಲರೂ ಟ್ರಿಪ್ ಹೋಗ್ತಿರ್ತಾರೆ, ನೋಡ್ತಿರ್ತಾರೆ, ಸರ್ಚ್ ಮಾಡಿ ಆ ಪ್ಲೇಸ್ ಬಗ್ಗೆ ನೀವು ಹೇಳ್ಬೋದು, ಎಷ್ಟು ಎಂಜಾಯ್ ಮಾಡಿದ್ರಿ ಅಂತ ಹೇಳ್ಬೋದು. ಅವು ವಿಡಿಯೋಸ್ ಭಾಳ ಓಡ್ತಾವ್ರಿ. ಆಮೇಲೆ ನೆಕ್ಸ್ಟ್ ರಂಗೋಲಿ, ಸಣ್ಣ ಸಣ್ಣ ರಂಗೋಲಿಗಳನ್ನು ಹಾಕಿ ನೀವು ಮಾತಾಡೋದು ಬೇಡ, ಬರೀ ಮ್ಯೂಸಿಕ್ ಅಷ್ಟೇ ಕೊಟ್ಟು ಸಣ್ಣ ಸಣ್ಣ ರಂಗೋಲಿಗಳನ್ನು ಹಾಕಿದ್ರೆ ಅವು ಭಾಳ ಚೆನ್ನಾಗಿ ಓಡ್ತಾವ್ರಿ. ಅವಕ್ಕೂ ಚೆನ್ನಾಗಿ ಯೂಟ್ಯೂಬ್ನವರು ಪೇಮೆಂಟ್ ಕೊಡ್ತಾರೆ. ಟ್ರಾವ್ಲಿಂಗ್ ವ್ಲಾಗಿಗೆ ಆಮೇಲೆ ರಂಗೋಲಿ ಚಲೋ ಪೇಮೆಂಟ್ ಬರುತ್ತಂತ ನಾ ಕೇಳೀನಿ.
ಮತ್ತು ನಿಮಗೆ ಯಾವುದು ಟ್ಯಾಲೆಂಟ್ ಐತಿ, ಏನು ಹಾಬೀಸ್ ನಿಮಗೆ, ಏನಾದರೂ ಒಂದು ಕ್ರಿಯೇಟಿವಿಟಿ ಇರ್ತೈತಿ, ಏನಾದರೂ ಹೆಣಿತಿರ್ತೀರಿ, ಅಂಥವೆಲ್ಲ ತೋರಿಸ್ಕೊಡ್ಬೋದು. ಏನೋ ಒಂದು ತೋರಣ ಮಾಡ್ತೀರಿ ಬಾಗಿಲಿಗೆ, ಅದನ್ನು ತೋರಿಸ್ಕೊಡ್ಬೋದು. ನಿಮಗೆ ಯಾವುದು ಟ್ಯಾಲೆಂಟ್ ಐತಿ ಅದನ್ನು ಮಾಡ್ಬೋದು ರೀ. ಒಬ್ರಿಗೆ ಡೌಟ್ ಇರ್ತೈತಿ, ಇದ್ರೊಳಗೆ ಲಕ್ಷ ಗಂಟ್ಲೆ ದುಡ್ಡು ಮಾಡ್ಬೋದನ್ರಿ ಯೂಟ್ಯೂಬ್ನ್ಯಾಗ ಅಂತ ಕೇಳ್ಬೋದು ನೀವು. ಹೌದ್ರಿ, ಲಕ್ಷ ಗಂಟ್ಲೆನೂ ದುಡ್ಡು ಮಾಡ್ಬೋದು, ಅಷ್ಟು ಅರ್ನಿಂಗ್ಸ್ ಐತಿ ಇದ್ರೊಳಗೆ. ನೀವು ಕಂಟಿನ್ಯೂಯಸ್ ಆಗಿ ವಿಡಿಯೋ ಹಾಕೊಂತ ಹೋದ್ರಿ ಅಂದ್ರೆ ಎಷ್ಟು ದುಡಿಬೋದಂತ ನಾ ಈಗ ಪ್ರೂಫ್ ಸಮೇತನ ತೋರಿಸ್ತೀನಿ ನಿಮ್ಗೆ. ಒಂದು ದಿವ್ಸಕ್ಕೆ ಚೆನ್ನಾಗಿ ವಿಡಿಯೋ ಓಡ್ಬೇಕು ಅಂದ್ರೆ, ಈಗ ನೀವೇನ್ರಿ 5,000 ಸಬ್ಸ್ಕ್ರೈಬರ್ ಅದಾರ ನಿಮ್ಗೆ, ನೀವೆಲ್ಲ ಲಕ್ಷ ಗಂಟ್ಲೆ ದುಡ್ಡಿನ ಮಾತಾಡಕತ್ತೀರಿ ಅಂತ ಹೇಳ್ಬೋದು ನನಗೆ. ನಾ ದುಡ್ಡು ಇಲ್ದಾಗೂ ವಿಡಿಯೋಸ್ ಮಾಡೇನಿ, ಈಗ ಸ್ಟಾರ್ಟಿಂಗ್ ದುಡ್ಡು ಬರತೈತಿ. ಲಕ್ಷ ಗಂಟ್ಲೆ ವ್ಯೂಸ್ ಬರೋರ್ದು ಗುರ್ತೈತಿ ನನಗೆ, ಅದಕ್ಕೆ ಹೇಳಾಕತ್ತೀನಿ ರೀ. ಲಕ್ಷ ಗಂಟ್ಲೆ ವ್ಯೂಸ್ ಬಂದ್ವು ಅಂದ್ರೆ ಚೆನ್ನಾಗಿ ದುಡ್ಡು ಅರ್ನ್ ಮಾಡ್ಬೋದು youtube ಒಳಗೆ. ನೀವು ಮನೆಯಲ್ಲೇ ಕುಂತು ಒಂದು 2-3 ತಾಸು ಅದಕ್ಕೆ ಟೈಮ್ ಕೊಟ್ರೆ, ಅದಕ್ಕೆ ಎಡಿಟಿಂಗ್ ಟೈಮ್ ಕೊಟ್ರೆ, ಚೆನ್ನಾಗಿ ತಮ್ಮೇಲೆ ಎಲ್ಲನೂ ಮಾಡಿದ್ರಂದ್ರೆ ಲಕ್ಷ ಗಂಟ್ಲೆ ದುಡ್ಡು ಅರ್ನ್ ಮಾಡ್ಬೋದು youtube ಒಳಗೆ. ನನ್ನ youtube ಪೇಮೆಂಟ ಮೊನ್ನೆ ಏಪ್ರಿಲ್ ಒಳಗೆ ಕಂಪ್ಲೀಟ್ ಆತ್ರಿ $100. ನನಗೆ ಆವಾಗ ಬ್ಯಾಂಕ್ ಅಕೌಂಟ್ ಇನ್ನೂ ಕೊಟ್ಟಿರಲಿಲ್ಲ ನಾನು. ಅಂದ್ರೆ ಇನ್ನೊಂದು ಹೊಸ ಅಕೌಂಟ್ ಮಾಡಿಸಿದ್ರಾತಂತ ಅಂದ್ಕೊಂಡಿದ್ದೆ. ನನಗೆ ಮಾಡ್ಸೋಕ್ಕಾಗಲಿಲ್ಲ, ಮತ್ತು ಹಳೆ ಅಕೌಂಟಿಗೆ ಆ್ಯಡ್ ಮಾಡಿದ್ವಿ ರೀ. ಏಪ್ರಿಲ್ ಅಂದ್ರೆ ಮುಗೀತದ, ಅಂದ್ರೆ ಆ ತಿಂಗಳು ಮುಗೀತಿ, ಮತ್ತು ಮೇಕ ನೆಕ್ಸ್ಟ್ ಇದಾಗ್ತೈತೆ ರೀ. ನಾನು ಮೇದೊಳಗೆ ಕೊಟ್ಟೆ. ಮೇ 26ಕ್ಕೆ ನನಗೆ ಮೆಸೇಜ್ ಬಂತು, ಅಮೌಂಟ್ ಆ್ಯಡ್ ಆದದ್ದು, $100 ಕಂಪ್ಲೀಟ್ ಆದದ್ದು, ಬ್ಯಾಂಕ್ ಅಕೌಂಟಿಗೆ ಜಮಾ ಆದದ್ದು ಮೆಸೇಜ್ ಬಂತು. ಭಾಳ ಖುಷಿ ಆತು. ನಮಗೆ ಮನ್ಯಾಗ ಎಷ್ಟೋ ನಮ್ಮ ಮನೆಯವ್ರು ಫ್ಯಾಮ್ಲಿಯವ್ರು ಎಷ್ಟೋ ದುಡಿತಿರಲಿ, ಎಷ್ಟೋ ಇರಲಿ, ಆದ್ರೆ ನಾವು ದುಡ್ದಿದ್ದು ಅನ್ನೋದು ಒಂದು ಎಷ್ಟು ಖುಷಿ ಕೊಡುತ್ತಲ್ರಿ. ಅದು ಒಂದು ಚಿಕ್ಕ ಅಮೌಂಟ್ ಕರೇನ ದುಡ್ದಿರೋದು, ನಾ ದುಡ್ದಿರೋದು ಒಂದು ಸಣ್ಣ ಅಮೌಂಟ್, ಬಟ್ ನನಗೆ ಭಾಳ ಖುಷಿ ಕೊಡುತ್ತಿ. ಏನೋ ನಾನು ದುಡಿದ್ನೆಲ್ಲ, ನನ್ನ ಸ್ವಂತ ಇದ್ರಲಿಂದ ಒಂದು ಸ್ವಲ್ಪ ಬುದ್ಧಿ ಉಪಯೋಗಿಸಿ ದುಡಿದ್ನೆಲ್ಲ, ಆದರೂ ಇದೆಲ್ಲ ಸಕ್ಸಸ್ ಸಿಗಾಕ ನನ್ನ ಫ್ಯಾಮ್ಲಿನ ಕಾರಣ ರೀ. ಇಷ್ಟೆಲ್ಲ ನನಗೆ ಸಪೋರ್ಟ್ ಕೊಟ್ಟು ನನಗೆ ಇದನ್ನೆಲ್ಲ ಮಾಡಾಕ ಸ್ಫೂರ್ತಿ ತುಂಬಿದವರು ನನ್ನ ಫ್ಯಾಮ್ಲಿನ. ಈ ಕ್ರೆಡಿಟ್ ಎಲ್ಲ ನನ್ನ ಫ್ಯಾಮ್ಲಿಯವ್ರಿಗೆ ಸೇರ್ಬೇಕು. ಯಾಕಂದ್ರೆ ಎಷ್ಟು ಟ್ಯಾಲೆಂಟ್ ಇದ್ದರೂ ಮನ್ಯಾಗ ಸಪೋರ್ಟ್ ಇದ್ರನ ಖುಷಿಗೆ ನನ್ನ ಕಣ್ಣಾಗ ನೀರ ಬರಾತಾವ್ರಿ.
ತುಂಬಾ ಖುಷಿ ಆಗಕತ್ತೈತಿ. ಈ ಕ್ರೆಡಿಟ್ ಎಲ್ಲ ನನ್ನ ಫ್ಯಾಮ್ಲಿಯವ್ರಿಗೆ ಅರ್ಪಿಸ್ತೀನಿ ರೀ ನಾನು. ನಮ್ಮ ಬಾಲು ಅಣ್ಣಾರಾಗಲಿ, ನಮ್ಮ ಮನೆಯವ್ರು, ನಮ್ಮ ಸಿಸ್ಟ್ರ್, ನಮ್ಮ ಅತ್ತೆ ಮಾವ ಎಲ್ಲರೂ ಭಾಳ ಸಪೋರ್ಟ್ ಮಾಡಿದ್ರು ನನಗೆ. ಬ್ಯಾಂಕ್ ಅಕೌಂಟಿಗೆ ಜಮಾ ಆಗಿಂದ ಹೋಗಿ ನಾನು ತಕೊಂಡು ಬಂದೆ ರೀ. ನೆಕ್ಸ್ಟ್ ಡೇನ ಹೋದೆ, ಯಾಕಂದ್ರೆ ಆ ಖುಷಿನೇ ಇತ್ತಲ್ಲ ನನಗೆ, ನಾ ದುಡಿದಿರೋ ದುಡ್ಡು ಅಂಥೇಳಿ ಭಾಳ ಖುಷಿ ಇತ್ತು ನನಗೆ. ಅಂದ್ರೆ ಒಂದು ಏನೋ ಡೌಟ್ ಬಂದಿರುತ್ತಾ, ಇದು ಇಷ್ಟು ತೊಗೊಂಡು ಅಮೌಂಟ್ ನನಗೆ ಬಂದೈತೆ, ನಾನು ಇಷ್ಟು ತೊಗೊಂಡು ದುಡ್ದ್ನ್ಯಾ, ಅವು ಯೂಟ್ಯೂಬಿಂದ ಬಂತ ಅನ್ನೋ ಒಂದಷ್ಟು ಕನ್ಫ್ಯೂಷನ್ಸ್ ನನಗೆ ಇತ್ತು ರೀ. ಅದು ಕನ್ಫರ್ಮ್ ಇದ್ದರೂ ಅದು ಇದು ಇತ್ತು ನನಗೆ. ಅದಕ್ಕೋಸ್ಕರ ನೆಕ್ಸ್ಟ್ ಡೇನ ಹೋಗಿ ನನ್ನ ಅಮೌಂಟನ್ನು ತಕೊಂಡು ಬಂದೆ ನಾನು. ನಮ್ಮ ಮನೆಯವ್ರನ್ನ ಕರ್ಕೊಂಡು ಹೋಗಿನ ತಕೊಂಡು ಬಂದೆ. ಎಷ್ಟು ಬಂದೈತಂತ ತೋರಿಸ್ತೀನಿ ನಾನು. ಎಲ್ಲ 500 ನೋಡ್ರಿ ಇವು. ಇಷ್ಟು ಅಮೌಂಟ್ ಬಂದೈತ್ರಿ. ಅಮೌಂಟ್ ಹೇಳ್ತೀನಿ ನಾನು, ಫೋನ್ನೊಳಗೆ ತೋರಿಸ್ತೀನಿ ನಾನು ಎಷ್ಟು ನನಗೆ ಅಮೌಂಟ್ ಆಗೈತೆ ಅಂತ ಪ್ರೂಫ್ ಸಮೇತ. ಪ್ರೂಫ್ ಅಂತೂ ಇಲ್ಲಿ ತೋರಿಸಿದೆ, ಆದರೂ ಇನ್ನೂ ಅಷ್ಟು ಒಂದಿಷ್ಟು ಜನಕ್ಕೆ ಡೌಟ್ ಇರುತ್ತೆ, ಇವ್ರೇನು ಮನ್ಯಾಗಿನ ದುಡ್ಡು ತೊಗೊಂಡು ವಿಡಿಯೋ ಮಾಡ್ಬೋದಲ್ಲ ಅಂತೇಳಿ. ಬಟ್ ಯಾರೂ ಹಂಗೆ ಮಾಡಕ್ಕೆ ಸಾಧ್ಯ ಇಲ್ಲ. ನಾನು ಪ್ರೂಫ್ ಸಮೇತ ತೋರಿಸ್ತೀನಿ ನಿಮ್ಗೆ. ಕಾಣ್ತಿರ್ಬೋದು ಅಂತೇನ್ರಿ ನಾನು. ಕೆಳಗೆ 100 ಮ್ಯಾಲೆ $100 ಕಂಪ್ಲೀಟ್ ಆದಿದ್ದ ಲೈನ್ ಐತಿ. ನೆಕ್ಸ್ಟ್ ಕೆಳಗೆ ಈ ತಿಂಗಳ ನನ್ನ ಅರ್ನಿಂಗ್ಸ್ ಸ್ಟಾರ್ಟ್ ಆಗೈತಿ. ಅದ್ರ ಕೆಳಗೆ ನನಗೆ ಮೇದೊಳಗೆ ಎಷ್ಟು ಅರ್ನಿಂಗ್ಸ್ ಪೇಮೆಂಟ್ ತಕೊಂಡಂತ ಐತ್ರಿ. 99.34 ಐತ್ರಿ. ಹಾಂ, 34 ಐತಿ. ಅವರು ಏನೇನೋ ಒಂದು ಸ್ವಲ್ಪ ಕಟ್ ಮಾಡ್ಕೊತಾರ. ಒಂದು $2 ಏನೋ ಕಟ್ ಆಗೈತೆ ಅಷ್ಟೇ ನಂದು, $2 ಕಟ್ ಮಾಡ್ಕೊಂಡಾರನ ಅನಿಸ್ತೈತ್ರಿ. ಮೇ 25ಕ್ಕೆ ನನ್ನ ಅಕೌಂಟಿಗೆ ಜಮಾ ಆಗೈತ್ರಿ. ಮೇ 26ಕ್ಕೆ ನಾನು ಅಮೌಂಟ್ ತಕೊಂಡೆ. ನೆಕ್ಸ್ಟ್ ಅಮೌಂಟ್ ಸ್ಟಾರ್ಟ್ ಆಗೈತ್ರಿ ಈಗ. $3 ಎರಡನೇ ಪೇಮೆಂಟ್ ಸ್ಟಾರ್ಟ್ ಆಗೈತೆ ನಂದು. ಅಂದ್ರೆ $100 ಕಂಪ್ಲೀಟ್ ಆಗ್ಬೇಕ್ರಿ. ಪ್ರತಿ ತಿಂಗಳೂ $100 ಕಂಪ್ಲೀಟ್ ಆಗಿಂದ ಬ್ಯಾಂಕಿಗೆ ಅಕೌಂಟಿಗೆ ಜಮಾ ಆಗ್ತೈತಿ. Once you pass $100, once you pass ಮೇಲೆ ಐತಿ ನೋಡ್ರಿ.
ನಮಗಿದು youtube ಅಮೇರಿಕನ್ ಕಂಪ್ನಿ ಆಗಿರೋದ್ರಿಂದ ಡಾಲರ್ ಮುಖಾಂತರ ಕೊಡ್ತಾರ. ನಮ್ಮ ಅಕೌಂಟಿಗೆ ಇಂಡಿಯನ್ ಮನಿ ಕನ್ವರ್ಟ್ ಆಗಿಂದ ನಮ್ಮ ಅಕೌಂಟಿಗೆ ಜಮಾ ಆಗ್ತತ್ರಿ ಇದು. $100 ಅಂದ್ರೆ ಎಷ್ಟು ಅಮೌಂಟ್ ಬರುತ್ತೆ ಅಂತ ಹೇಳ್ತೀನಿ ನಾನು. ಇವು ಎಷ್ಟು ಅಮೌಂಟ್ ಅದಾವಂದ್ರೆ, ಅಂದ್ರೆ ಯೂಟ್ಯೂಬ್ನೊಳಗೆ ಡೈರೆಕ್ಟಾಗಿ ನಾವು ಅಮೌಂಟ್ ಹೇಳುವಂಗಿಲ್ರಿ ಯೂಟ್ಯೂಬ್ನೊಳಗೆ. ಅಂದ್ರೆ ಒಂದಿಷ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅದಾವ ಅವರು. ಎಷ್ಟು ಯೂಟ್ಯೂಬ್ಸಿಂದ ಪೇಮೆಂಟ್ ಬಂತ ಅಂತ ಡೈರೆಕ್ಟಾಗಿ ಹೇಳುವಂಗಿಲ್ಲ. ನಾನು ನಿಮಗೆ ಅರ್ಥ ಮಾಡ್ಕೊಳ್ಳೋ ಹಂಗೆ ಹೇಳ್ತೇನೆ ರೀ. ಇವಾಗಿನ ಗೋಲ್ಡ್ ರೇಟ್ ಎಷ್ಟೈತಿ, ಆ ಗೋಲ್ಡನ್ನ ನಾನು 1 ಗ್ರಾಮ್ ತೊಗೊಂಡ್ರೆ ಎಷ್ಟು ಅಮೌಂಟ್ ಆಗುತ್ತೆ ಅಷ್ಟು ಪೇಮೆಂಟ್ ನನಗಾಗೈತೆ ನೋಡ್ರಿ. 1 ಗ್ರಾಮ್ ಗೋಲ್ಡನ್ನು ನಾನು ತೊಗೋಬೋದು ಇವಾಗ. ಇಷ್ಟಂತೂ ಹೇಳ್ಬೋದು, ಇದಕ್ಕಿಂತ ಜಾಸ್ತಿ ಹೇಳೋಕ್ಕಾಗಂಗಿಲ್ಲ. ಈಗಿನ ಗೋಲ್ಡ್ ರೇಟ್ ಎಲ್ಲರಿಗೂ ಗುರ್ತೈತಿ, ಅರ್ಥ ಮಾಡ್ಕೋಬೋದು ನೀವು ಇಷ್ಟ್ರ ಮೇಲೆ. ಅಂದ್ರೆ ಡೈರೆಕ್ಟಾಗಿ ಇಷ್ಟ ಅಮೌಂಟ್ ಅಂತ ಹೇಳುವಂಗಿಲ್ರಿ youtube ಒಳಗೆ, ಅದಕ್ಕೋಸ್ಕರ ಹೇಳಿದೆ. ಯೂಟ್ಯೂಬಿಂದ ಅರ್ನಿಂಗ್ ಮಾಡ್ಬೋದು ರೀ. ಕಂಟಿನ್ಯೂಯಸ್ ಆಗಿ ನೀವು ವಿಡಿಯೋ ಹಾಕಿದ್ರೆ, ಕಂಟಿನ್ಯೂ ಆಗಿ ಅದ್ರೊಳಗೆ ಶ್ರಮ ಪಟ್ರಂತೂ ಐತೇ ಐತ್ರಿ. ನೀವು ಟೈಮ್ ಕೊಡ್ಬೇಕು, ನಿಮ್ಮ ಟೈಮಿಗೆ ನೀವು ದುಡ್ಡು ಕಂಡ ಕಾಣ್ತೀರ ಅಂತ ನಾ ಹೇಳ್ಬೋದು ರೀ. ಇದ್ರೊಳಗೆ ಎಷ್ಟು ನೀವು ಇದಕ್ಕೆ ಟೈಮ್ ಕೊಡ್ತೀರಿ ಅಷ್ಟು ಅರ್ನಿಂಗ್ ಮಾಡ್ಬೋದು. ಆಮೇಲೆ ರೀ, ಇದ್ರೊಳಗೆ ಲಕ್ಷ ಗಂಟ್ಲೆ ದುಡಿಬೋದು ಅಂತ ನೀವು ಹೆಂಗೆ ಹೇಳಿದ್ರಿ ಅಂತ ನೀವು ಕೇಳ್ಬೋದು. ನನ್ನ ಚಿಕ್ಕ ಒಂದು ವಿಡಿಯೋ ಯಾವ ಥರ ಓಡೈತಿ ಅದ್ರ ಮೇಲೆ ನಾ ತೋರಿಸ್ತೀನಿ ನಿಮ್ಗೆ. 1 ಲಕ್ಷ ವ್ಯೂ ಬಂದ್ರೆ ಎಷ್ಟು, ಒಂದು 30,000ರಿಂದ 40,000 ವ್ಯೂ ಬಂದ್ರೆ ಎಷ್ಟು ಬರುತ್ತೆ. ನನಗೆ ಈ ಟ್ರಾವೆಲಿಂಗ್ ವ್ಲಾಗ್ ರೆಸಾರ್ಟಿಗೆ ಹೋಗಿದ್ವಲ್ರಿ, ವಿಮಲ್ ರೆಸಾರ್ಟ್ ಗದಗ್, ಗದಗ್ ವಿಮಲ್ ರೆಸಾರ್ಟಿಗೆ ಹೋದಾಗ ಅದ್ರದ್ದು ನಾನು ವಿಡಿಯೋ ಮಾಡಿ ಹಾಕಿದ್ದೆ. ಎಲ್ಲರೂ ನೋಡಿರಿ ಅದನ್ನ ವಿಡಿಯೋನ. ಅದಕ್ಕೆ ಎಷ್ಟು ವ್ಯೂ ಬಂದಾವಂದ್ರಿ, 32.7 ಅಂದ್ರೆ 33 ಅಂತ ಇಟ್ಕೋರಿ ನೀವು. 33 ವ್ಯೂ ಬಂದಾವ. ಅದಕ್ಕೆ ಅಮೌಂಟ್ ಎಷ್ಟು ಬಂದತಂತ ತೋರಿಸ್ತೀನಿ ನಾನು. 15.77 ಅಂದ್ರೆ 15 ಅಥವಾ $16 ಹಿಡೀರಿ. $16, $16 ಬಂದೈತ್ರಿ. $16 ಅಂದ್ರೆ ಎಷ್ಟು? ಬರೀ 32,000 ವ್ಯೂ ಬಂದಾವ ಅದಕ್ಕೆ. ಒಂದು ದಿನಕ್ಕೆ ನಿಮಗೆ ಒಂದು ವಿಡಿಯೋ ಓಡ್ತಂದ್ರೆ 32,000 ವ್ಯೂ ಬಂತಂದ್ರೆ ಎಷ್ಟಾಗ್ಬೋದು? 1 ಲಕ್ಷ ಓಡ್ತಂದ್ರೆ ಎಷ್ಟಾಗ್ಬೋದು? ಇವಾಗ 32, $15, 15 ಅಂದ್ರೆ 1 ಲಕ್ಷಕ್ಕೆ ಇಂಟು 3 ಮಾಡಿರಿ, ಮ್ಯಾಲೆ 10,000 ಬಿಡ್ರಿ, ಇಂಟು 3 ಮಾಡಿರಿ $15ನ. 15 15 30, 30 45, $45 ಅಂದ್ರೆ ಎಷ್ಟು ಆತ್ರಿ? ಆಲ್ಮೋಸ್ಟ್ ಆಲ್ 4,000 ಆಗುತ್ತೆ. ನನಗೆ ಅನ್ಸಿದ ಮಟ್ಟಿಗೆ ಒಂದು 4,000 ಆಗುತ್ತೆ. ಅಂದ್ರೆ 1 ಲಕ್ಷ ನಿಮ್ಗೆ ಈ ವಿಡಿಯೋ ನನಗೆ 1 ಲಕ್ಷ ಓಡಿತ್ತಂದ್ರೆ 4,000 ನಾವು ದುಡಿಬೋದಿತ್ತು. ಅಂದ್ರೆ ಇವಾಗ 30 ಅಷ್ಟೇ ಓಡೈತಿ, ನನಗೆ $15 ಬಂದೈತೆ ಆ ವಿಡಿಯೋಕ್ಕೆ. ಅಂದ್ರೆ ನನಗೆ ಇಷ್ಟು ವಿಡಿಯೋನು ಓಡಂಗಿಲ್ಲ ರೀ, ಹಿಂಗೆ ಎಲ್ಲವೂ ಓಡ್ತಾವು, ಇಷ್ಟು ಇಷ್ಟ ಬರಲಿ ಅಂತ ಆಗಂಗಿಲ್ಲ. ಒಂದು ತಿಂಗ್ಳಿಗೆ ನಾವು 30 ವಿಡಿಯೋಸ್ ಹಾಕಿದ್ರು 10 ವಿಡಿಯೋಸ್ ಚೆನ್ನಾಗಿ ಓಡಿದ್ವು ಅಂದ್ರೂ 1-1 ಲಕ್ಷ ನಮಗೆ 10 ವಿಡಿಯೋದಿಂದ ಬಂದ್ರೆ ಎಷ್ಟು ಅರ್ನ್ ಆಗ್ಬೋದು ರೀ ನಮ್ದು? 30ರಿಂದ 40 ಸಾವಿರ ಆರಾಮ್ ಮನ್ಯಾಗ ಕುಂತ್ಕೊಂಡು ನಾವು ಯೂಟ್ಯೂಬಿಂದ ಅರ್ನಿಂಗ್ ಮಾಡ್ಬೋದು ರೀ. ಲಕ್ಷ ಗಂಟ್ಲೆ ಅರ್ನಿಂಗ್ ಐತ್ರಿ ಇದ್ರೊಳಗೆ, ಇಲ್ಲ ಅಂತಲ್ಲ. ನನಗೆ ಸಬ್ಸ್ಕ್ರೈಬರ್ ಎಷ್ಟು ಅದಾರ? 5697 ಅಂದ್ರೆ 5700 ಕಂಪ್ಲೀಟ್ ಆಗಕ್ಕೆ ಬಂದಾರ. ನನ್ನ ಚಿಕ್ಕ youtube ಇದೆ, ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಎಲ್ಲ ಚೆನ್ನಾಗಿ ಅರ್ನ್ ಮಾಡಾತಾರ ಇದ್ರೊಳಗೆ. ಇದ್ರೊಳಗೆ ಅಂದ್ರೆ ಡೈಲಿ ಒಂದು ನಮಗೆ ಲಕ್ಷ ಗಂಟ್ಲೆ ಬರಲಿಲ್ಲ ಅಂದರೂ ಅಟ್ಲೀಸ್ಟ್ ನಮ್ಗೆ ಡೈಲಿ 30ರಿಂದ 40 ಸಾವಿರ ರೂಪಾಯಿ, ಡೈಲಿ 30ರಿಂದ 40,000 ವ್ಯೂ ಬಂದ್ವು ಅಂದ್ರೆ ನಾವು 15 ಅಥವಾ $16 ಅಂತೂ ಮಾಡೇ ಮಾಡ್ತೇವೆ ಅಂತ ಹೇಳ್ತೇನೆ ರೀ. ಅಂದ್ರೆ ದಿನಾ 1,000 ದುಡಿದ್ರು ನಮ್ಗೆ ಏನು ಕಡ್ಮೆ ಇಲ್ರಿ ಇದ್ರೊಳಗೆ ಅರ್ನಿಂಗ್ಸ್. ಇಷ್ಟ್ರ ಮಟ್ಟಿಗೆ ಐತೆ ಅಂತ ಹೇಳ್ತೇನೆ ರೀ ನಾನು. ಇದು ನನ್ನ First payment. ಇದ್ರೊಳಗೆ ತುಂಬಾ ಖುಷಿ ಐತಿ, ತುಂಬಾ ಶ್ರಮ ಐತಿ. 3 ವರ್ಷದ ನನ್ನ ಶ್ರಮ ಐತಿ ಇದ್ರೊಳಗೆ. ಆಮೇಲೆ ಈ ಅಮೌಂಟನ್ನು ಏನು ಮಾಡ್ಬೇಕಂತ ಹೇಳಿ ನನ್ನ ಸಬ್ಸ್ಕ್ರೈಬರ್ಗೆ ಬಿಟ್ಟೇನಿ. ಅಂದ್ರೆ ಇದ್ರಲಿಂದ ನಾನು ಏನು ಮಾಡ್ಬೇಕು ಅಂತ ಹೇಳಿ ನಿಮಗೆ ಅನಿಸ್ತೈತಿ, ಕಮೆಂಟ್ ಸೆಕ್ಷನ್ ಒಳಗೆ ತಪ್ಪದೆ ಎಲ್ಲರೂ ಕಮೆಂಟ್ ಮಾಡಿರಿ. ಈ ಅಮೌಂಟನ್ನು 1 ರೂಪಾಯಿನೂ ನಾ ಎದಕ್ಕೂ ಖರ್ಚು ಮಾಡಿಲ್ಲ. ಅಂದ್ರೆ ಉಳ್ದು ಅಂದ್ರೆ 500 ರೂಪಾಯಿ ಅಮ್ಮ ಬಂದ ತಕ್ಷಣ ದೇವ್ರಿಗೆ, ನಮ್ಮ ಮನೆ ದೇವ್ರಿಗೆ ಹಾಕುನು, ಮುಡುಪು ಕಟ್ಟಿಡೋನು, ದೇವ್ರ ಆಶೀರ್ವಾದದಿಂದನ ನಮಗೆಲ್ಲ ಆಗ್ಬೋದು ಅಂತ ಹೇಳಂದ್ರೆ ಅದಕ್ಕೆ 500 ರೂಪಾಯಿ ಅಮ್ಮ ಕೊಟ್ಟೆ. ದೇವ್ರ ಮುಂದೆ ಕಟ್ಟಿಟ್ರೆ ನಾವು ಶ್ರೀಶೈಲಕ್ಕೆ ಹೋದಾಗ ಮಲ್ಲಯ್ಯಗೆ ಹಾಕಿ ಬರೋನು ಅಂತ ಹೇಳಿದ್ರೆ, ಇದ್ರಾಗ 500 ರೂಪಾಯಿ ಮಾತ್ರ ಅವ್ರಿಗೆ ಕೊಟ್ಟೀನಿ, ಉಳಿದ ಅಮೌಂಟ್ ಬಳಸಿಲ್ರಿ ನಾನು, ಹಂಗೆ ಇಟ್ಕೊಂಡೇನಿ. ಇದನ್ನ ಏನು ಮಾಡ್ಬೇಕಂತ ಹೇಳಿ ನನ್ನ ಸಬ್ಸ್ಕ್ರೈಬರ್ಗೆ ಬಿಟ್ಟೇನಿ. ಈ ದುಡ್ಡು ನನಗೆ ಬರಾಕ ನೀವ ಕಾರಣ ಅಂತ ಹೇಳಿ ನನ್ನ ಅಭಿಪ್ರಾಯ ರೀ. ಯಾಕಂದ್ರೆ ನೀವು ನನಗಿಷ್ಟು ಸಪೋರ್ಟ್ ಮಾಡಲಿಲ್ಲ ಅಂದ್ರೆ, ನನ್ನ ವಿಡಿಯೋಸ್ ನೋಡಲಿಲ್ಲ ಅಂದ್ರೆ, ನಾನು ಇಷ್ಟು ಅಚೀವ್ ಮಾಡೋಕೆ ಆಗ್ತಿದ್ದಿಲ್ಲ. ನಿಮ್ಮ ಎಲ್ಲರ ಸಪೋರ್ಟ್ನಿಂದ ನಾ ಇಷ್ಟ್ರ ಮಟ್ಟಿಗೆ ಬೆಳೆದೇನಿ. ಈ ಅಮೌಂಟನ್ನು ನಾ ಏನು ಮಾಡಲಿ ಅಂತ ತಪ್ಪದೆ ಎಲ್ಲರೂ ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ. ನನಗೆ ಇದಕ್ಕೆ ಖರ್ಚು ಮಾಡ್ಬೇಕಂತ ಅನಿಸೋಲ್ದು ಯಾವುದಕ್ಕೂ. ಸುಮ್ಮನೆ ದುಡ್ಡು ಹಂಗೆ ಇಟ್ಕೊಂಡೇನಿ ಇವನ್ನ. ಏನು ಮಾಡ್ಬೇಕಂತ ಗೊತ್ತಿಲ್ಲ. ತಪ್ಪದೆ ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ. ಯಾರ ಕಮೆಂಟ್ಸ್ ನನಗೆ ಲೈಕ್ ಆಗ್ತೈತಿ, ನಾನು ನೆಕ್ಸ್ಟ್ ಒಂದು ಮತ್ತೆ ವಿಡಿಯೋ ಮಾಡ್ತೀನಿ. ನಿಮ್ಮ ಕಮೆಂಟ್ಸ್ ನನಗೂ ಲೈಕ್ ಆಗ್ಬೇಕು, ಆ ಥರ ಕಮೆಂಟ್ಸ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ ರೀ.